ಹಾಗಿದ್ರೆ ಒಂದನ್ನ ಮೈಂಡಲ್ಲಿ ಇಟ್ಕೊಂಡ್ಬಿಡಿ, ನಾವು ಈ ರೀತಿ ವಾರ್ಮ್ ಅಪ್ ಮತ್ತೆ ಈ ರೀತಿ ಯೋಗ ಅಭ್ಯಾಸಗಳನ್ನ ಮಾಡೋದ್ರಿಂದ ನಾವು ಆರಾಮಾಗಿ ಎಷ್ಟು ಬೇಕಾದರೂ ರನ್ನಿಂಗ್ ಮಾಡ್ಬೋದು. ಯಾವುದೇ ರೀತಿಯ ರನ್ನಿಂಗ್ ಪ್ರಾಕ್ಟೀಸ್ ಮಾಡುವಂಥ ಅವಶ್ಯಕತೆ ಇಲ್ಲ ಎನ್ನುವ ನಾನು ನಿಮಗೆ ಮುಂಚೆನೇ ಹೇಳಿದ್ದೆ. ನಮಗೆ ವೇಗವಾಗಿ ಓಡಬೇಕು, ಈ ಫಾಸ್ಟ್ ರನ್ನಿಂಗನ್ನು ಮಾಡಬೇಕೆಂದ್ರೆ ಉಸಿರಾಟ ಕ್ರಿಯೆ ಯಾವ ರೀತಿ ಇರಬೇಕಂತ. ಯಾವ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ yoga master Sandeep M N, S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ವಿಶೇಷ ಯೋಗಾಭ್ಯಾಸಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಿಮ್ಮಲ್ಲಿ ಸಾಕಷ್ಟು ಜನರಿಗೆ ಪೊಲೀಸ್, ಆರ್ಮಿ, ಫಾರೆಸ್ಟ್ ಗಾರ್ಡ್ ಈ ರೀತಿ ಕೆಲಸಗಳನ್ನು ಪಡೆದುಕೊಳ್ಳುವ ಆಸೆಯಿಂದ ನೀವು ಎಕ್ಸಾಮ್ಗಾಗಿ ತಯಾರಾಗ್ತಾ ಇರ್ತಾರೆ. ಅದರಲ್ಲಿ ಮುಖ್ಯವಾಗಿ ಫಿಸಿಕಲ್ ಎಕ್ಸಾಮಿನೇಷನ್ ಅಂತ ಕರಿತೀವಿ. ಈ ದೈಹಿಕ ಪರೀಕ್ಷೆಯಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ರನ್ನಿಂಗ್. ಇದಕ್ಕಾಗಿ ನೀವು ಪ್ರತಿದಿನ ಎದ್ದು ರನ್ನಿಂಗನ್ನು ಅಭ್ಯಾಸ ಮಾಡ್ತಾ ಇರ್ತೀರಾ, ಅಥವಾ ನಿಮ್ಮ ಜೀವನದಲ್ಲಿ ನೀವು ಫಾಸ್ಟ್ ರನ್ನರ್ ಆಗಬೇಕನ್ನುವಂಥ ಕನಸನ್ನು ಕಾಣ್ತಿರ್ತೀರ, ಅಥವಾ ನೀವು ಬೆಳಗ್ಗೆ ಎದ್ದು ಆರೋಗ್ಯಕ್ಕಾಗಿ ಓಡುವಂಥ ಹವ್ಯಾಸವನ್ನು ರೂಢಿಸ್ಕೊಳ್ತಾ ಇರ್ತೀರ. ಆದರೆ ನಿಮ್ಮಲ್ಲಿ ಪ್ರತಿಯೊಬ್ಬರಿಗೂ ಒಂದು ಕ್ವಶನ್ ಅನ್ನು ಕಾಡ್ತಾ ಇರುತ್ತೆ, ಏನು ನನಗೆ ಇಷ್ಟು ಬೇಗ ಸುಸ್ತಾಗ್ಬಿಡುತ್ತಲ್ಲ, ನನ್ನಲ್ಲಿ ಸ್ಟ್ಯಾಮಿನಾ ಇಲ್ವೇನೋ, ಅಥವಾ ನಿಮ್ಮ ದೇಹದಲ್ಲಿ ಆಗ್ತಕ್ಕಂಥ ನೋವು ಸೆಳೆತ ನಿಮಗೆ ಕಾಡ್ತಾ ಇರುತ್ತೆ. ಮುಖ್ಯವಾಗಿ ನಮ್ಮ ಕಾಲಿನ ಭಾಗದಲ್ಲಿ ಮೊಣಕಾಲಿಗೆ ನಮಗೆ ನೋವು ಉಂಟಾಗ್ತಾ ಇರುತ್ತೆ, ಮತ್ತೆ ಆಗಾಗ ಕ್ರ್ಯಾಂಪ್ಸ್ ಬರುವಂಥದ್ದು ಅಥವಾ ಮಸಲ್ಸ್ ಕ್ಯಾಚ್ ಆಗುವಂಥದ್ದು, ಈ ರೀತಿಯ ಸಮಸ್ಯೆಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಹಾಗಿದ್ರೆ ಇದೆಲ್ಲ ನಮ್ಗೆ ಯಾಕಾಗತ್ತೆ ಅಂತ ನೋಡೋದಾದ್ರೆ, ನಮ್ಮ ದೇಹದಲ್ಲಿ ಲ್ಯಾಕ್ಟಿಕ್ ಆಸಿಡ್ ಎಂಬ ರಾಸಾಯನಿಕ ಅಂಶವು ಬಿಡುಗಡೆ ಆಗೋದ್ರಿಂದ ನಮಗೆ ಈ ರೀತಿಯ ತೊಂದರೆಗಳು ಆಗ್ತಕ್ಕಂಥದ್ದು. ಮತ್ತೆ ಇದಕ್ಕೆ ನಾವು ಯಾವ ರೀತಿ ಪರಿಹಾರನ ಕಂಡುಕೊಳ್ಬೇಕು ಅಂತ ನೋಡೋದಾದ್ರೆ, ಎಸ್ ನೀವು ಮುಂಚಿತವಾಗಿ ಅರ್ಥ ಮಾಡ್ಕೊಳ್ರಿ. ಒಂದು ನಿಂತೋಗಿರೋ ಗಾಡಿಯನ್ನು ನಾವು ಏನ್ ಮಾಡ್ತೀವಿ, ಬೆಳಗ್ಗೆ ಎದ್ದ ತಕ್ಷಣ ಸ್ಟಾರ್ಟ್ ಮಾಡಕ್ ಹೋಗ್ತೀವಿ, ಅದು ಸ್ಟಾರ್ಟ್ ಆಗಲ್ಲ, ಅಥವಾ ಏನೋ ಒಂದು ಸೌಂಡ್ ಮಾಡುವಂಥದ್ದಾಗಿರ್ಬೋದು. ಈ ರೀತಿ ತೊಂದರೆಗಳು ಆಗ್ತಿರ್ತವೆ. ಹಾಗಾಗಿ ನೀವು ಸಹ ಅಷ್ಟೇ, ನೀವು ರನ್ನಿಂಗನ್ನು ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಯಾವುದೇ ರೀತಿಯ ಪೇನ್ ಆಗಬಾರ್ದು ಅಂದ್ರೆ ನೀವು ರನ್ನಿಂಗನ್ನು ಮಾಡೋಕ್ಕಿಂತ ಮುಂಚೆ ಏನು ಮಾಡಬೇಕು, ಸ್ವಲ್ಪ ದೇಹವನ್ನು ಬಿಸಿ ಮಾಡ್ಕೊಳ್ಳುವಂಥದ್ದು. ಮತ್ತೆ ರನ್ನಿಂಗ್ ಆದಮೇಲೆ ನಿಮಗೆ ಓಡಿರ್ತಕ್ಕಂಥದ್ದು ಯಾವುದೇ ರೀತಿಯ ಪೇನ್ ಆಗಬಾರ್ದು, ಮತ್ತೆ ನಿಮಗೆ ಸರಿಯಾದ ಪ್ರಮಾಣದಲ್ಲಿ ಫಲಿತಾಂಶ ಸಿಗಬೇಕು, ಮತ್ತೆ ನಾಳೆಗೆ ನಿಮಗೆ ಇನ್ನಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಓಡಲು ಸಾಧ್ಯ ಆಗ್ಬೇಕಂತಂದ್ರೆ ನೀವು ಕನಸು ಕಾಣ್ತಾ ಇದ್ರೆ ನೀವೇನು ಮಾಡಬೇಕು, ಒಂದಿಷ್ಟು ಯೋಗ ವ್ಯಾಯಾಮಗಳನ್ನು ಅಭ್ಯಾಸ ಮಾಡುವಂಥದ್ದು. ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಒಂದಿಷ್ಟು ವ್ಯಾಯಾಮ, ನಂತರ ಮಾಡಿದ ಮೇಲೆ ಒಂದಿಷ್ಟು ಯೋಗ ಅಭ್ಯಾಸಗಳನ್ನು ಮಾಡಿದ್ರೆ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಅದಾದ ಮೇಲೆ ನೀವು ತುಂಬ ಫಾಸ್ಟ್ ರನ್ನರ್ ಆಗಬೇಕಂತ ಏನಾದರೂ ಕನಸನ್ನು ಕಾಣ್ತಾ ಇದ್ರೆ ನಿಮಗೆ ಮುಖ್ಯವಾಗಿ ಬೇಕಾಗಿರ್ತದೆ ನಿಮ್ಮ ಬ್ರೀದಿಂಗ್. ಆ ಬ್ರೀದಿಂಗನ್ನು ನೀವು ಯಾವ ರೀತಿ ಹೆಚ್ಚಿಸ್ಕೊಳ್ಬೇಕು, ಅದಕ್ಕೆ ಯಾವ ರೀತಿ ನಾವು ಒಂದು ಉಸಿರಾಟ ಕ್ರಿಯೆಯನ್ನು ಮಾಡಬೇಕನ್ನುವಂಥದ್ದನ್ನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಸ್, ಬನ್ನಿ ಪ್ರಾರಂಭ ಮಾಡೋಣ. ರನ್ನಿಂಗ್ ಮಾಡೋಕ್ಕಿಂತ ಮುಂಚೆ ಯಾವೆಲ್ಲ ಎಕ್ಸರ್ಸೈಸ್ಗಳನ್ನು ಮಾಡ್ಕೋಬೇಕು, ಮತ್ತು ರನ್ನಿಂಗ್ ಆದಮೇಲೆ ನಾವು ಯಾವೆಲ್ಲ ಆಸನಗಳನ್ನ ಮಾಡಬೇಕು ಎನ್ನುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಸ್, ಇಂದಿನ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಇಂದಿನ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡೋಣ.
ನಾನು ನಿಮಗೆ ಮುಂಚೆನೇ ಹೇಳಿದ ಹಾಗೆ ರನ್ನಿಂಗ್ ಮಾಡಲಿಕ್ಕೆ ಕೇವಲ ನಮ್ಮ ಕಾಲುಗಳು ಮಾತ್ರ ಅಷ್ಟೇ ಅವಶ್ಯಕತೆ ಅಲ್ಲ, ಇಡೀ ನಮ್ಮ ದೇಹವೂ ಸಹ ಅಷ್ಟೇ ಅವಶ್ಯಕವಾಗಿರುವಂಥದ್ದು. ಹಾಗಾಗಿ ಕೇವಲ ನಿಮ್ಮ ಕಾಲಿಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡದೆ ನಿಮ್ಮ ಇಡೀ ದೇಹದ ಭಾಗಗಳಿಗೆ ಕಾನ್ಸಂಟ್ರೇಟ್ ಮಾಡಿ ನೀವು ಎಕ್ಸರ್ಸೈಸ್ ಅಥವಾ ಯೋಗಾಭ್ಯಾಸಗಳನ್ನು ಮಾಡಿದ್ದೇ ಆದರೆ ಖಂಡಿತವಾಗಿ ನೀವು ಸರಿಯಾಗಿ ರನ್ನಿಂಗನ್ನು ಮಾಡಲಿಕ್ಕೆ ಸಾಧ್ಯವಾಗುತ್ತದೆ. ಹಾಗಿದ್ರೆ ಒಂದನ್ನು ಮೈಂಡಲ್ಲಿ ಇಟ್ಕೊಂಡ್ಬಿಡಿ, ನಾವು ಈ ರೀತಿ ವಾರ್ಮಪ್ ಮತ್ತು ಈ ರೀತಿ ಯೋಗಾಭ್ಯಾಸಗಳನ್ನು ಮಾಡೋದ್ರಿಂದ ನಾವು ಆರಾಮಾಗಿ ಎಷ್ಟು ಬೇಕಾದರೂ ರನ್ನಿಂಗ್ ಮಾಡ್ಬೋದು, ಯಾವುದೇ ರೀತಿಯ ರನ್ನಿಂಗ್ ಪ್ರಾಕ್ಟೀಸ್ ಮಾಡುವಂಥ ಅವಶ್ಯಕತೆ ಇಲ್ಲ ಎನ್ನುವಂಥದ್ದು ನೀವು ಭಾವಿಸ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ರನ್ನಿಂಗನ್ನು ಪ್ರಾಕ್ಟೀಸ್ ಮಾಡೋದ್ರ ಜೊತೆಗೆ ಕೆಲವೊಂದಿಷ್ಟು ಆಗ್ತಕ್ಕಂಥ ತೊಂದರೆಗಳನ್ನು ಈ ನಾನು ನಿಮಗೆ ಹೇಳ್ಕೊಡ್ತಕ್ಕಂಥ ವ್ಯಾಯಾಮ ಮತ್ತು ಯೋಗದಿಂದ ನೀವೇನು ಮಾಡ್ಬೋದು, ನಿವಾರಣೆ ಮಾಡ್ಕೊಳ್ಬೋದೇ ಹೊರತು ಇದನ್ನೇ ಮಾಡಿ ನಾವು ಎಷ್ಟು ಬೇಕಾದರೂ ರನ್ನಿಂಗ್ ಓಡ್ಬೋದು, ಸಡನ್ ಆಗಿ ನಾವು ರನ್ನಿಂಗ್ ಓಡ್ಬೋದು ಎನ್ನುವಂಥ ಭಾವನೆಯನ್ನು, ತಪ್ಪು ಕಲ್ಪನೆಯನ್ನು ತೆಗೆದುಬಿಡಿ. ನೀವು ಮಾಡ್ತಕ್ಕಂಥ ರನ್ನಿಂಗಿಗೆ ಇದು ನಿಮಗೆ ಏನಾಗತಕ್ಕಂಥದ್ದು ಸ್ವಲ್ಪ ಪ್ರೇರಣೆ ನೀಡುವಂಥದ್ದು, ಹೆಲ್ಪ್ ಮಾಡುವಂಥದ್ದು, ಈ ರೀತಿ ಇದರಲ್ಲಿ ನಾವು ಒಳಗೊಂಡಿರ್ತದೆ. ಹಾಗಾಗಿ ಬನ್ನಿ ಈಗಿನ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡೋಣ. ಮೊದಲಿಗೆ ಈಗ ಸೂರ್ಯ ನಮಸ್ಕಾರವನ್ನು ಅಭ್ಯಾಸ ಮಾಡೋಣ. ಸೂರ್ಯ ನಮಸ್ಕಾರ ಮಾಡೋದ್ರಿಂದ ನಮ್ಮ ದೇಹದ ಪ್ರತಿಯೊಂದು ಭಾಗಕ್ಕೂ ಏನಾಗುತ್ತೆ, ವಾರ್ಮಪ್ ಆದಂತಾಗುತ್ತೆ ಮತ್ತು ದೇಹದ ಪ್ರತಿಯೊಂದು ಭಾಗವು ಸಡಿಲಗೊಳ್ಳುತ್ತೆ. ನಮಗೆ ರನ್ನಿಂಗ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುವಂಥದ್ದು. ಎಸ್, ಈಗ ಉಸಿರಾಟದೊಂದಿಗೆ ಯಾವ ರೀತಿ ಸೂರ್ಯ ನಮಸ್ಕಾರವನ್ನು ಅಭ್ಯಾಸ ಮಾಡಬೇಕೆನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಎಸ್, ಅಭ್ಯಾಸ ಮಾಡಿ. ಮೊದಲಿಗೆ ಈ ರೀತಿ ಸಮಸ್ಥಿತಿಯಲ್ಲಿ ನಿಂತುಕೊಂಡು ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡು ಕೈಗಳನ್ನು ನಿಧಾನವಾಗಿ ಮೇಲೆತ್ತಿ, ನಂತರ ಉಸಿರನ್ನು ಹೊರ ಹಾಕ್ತಾ ಎರಡು ಕೈಗಳನ್ನು ಎದೆ ಮುಂದೆ ನಮಸ್ಕರಿಸಿ. ಎಸ್, ನಂತರ ಮತ್ತೆ ಇನ್ಹೇಲ್ ಮಾಡ್ತಾ ಎರಡು ಕೈಗಳನ್ನು ಮೇಲೆ ಎತ್ತಿ ಎಷ್ಟು ಸಾಧ್ಯ ಆಗುತ್ತಷ್ಟು ಹಿಂದಕ್ಕೆ ಬೆಂಡಾಗಿ. ಎಸ್, ಮತ್ತೆ ಎಕ್ಸೇಲ್ ಮಾಡ್ತಾ ಮುಂದೆ ಬೆಂಡಾಗಿ ಎರಡು ಕೈಗಳನ್ನು ಪಾದದ ಅಕ್ಕಪಕ್ಕ ಇಡಿ. ಸಾಧ್ಯವಾದರೆ ನಿಮ್ಮ ಹಣೆ ಭಾಗವನ್ನು ಮೊಣಕಾಲಿಗೆ ತಾಗಿಸಿ. ಮತ್ತೆ ಇನ್ಹೇಲ್ ಮಾಡ್ತಾ ಬಲಗಾಲನ್ನು ಹಿಂದೆ ತೆಗೆದುಕೊಂಡು ಹೋಗ್ರಿ. ಮತ್ತೆ ಎಕ್ಸೇಲ್ ಮಾಡ್ತಾ ನಿಮ್ಮ ಎಡಗಾಲನ್ನು ಹಿಂದೆ ತೆಗೆದುಕೊಳ್ಳ್ರಿ. ಎಸ್, ಮತ್ತೆ ನಿಮ್ಮ ನೀ ಚೆಸ್ಟ್ ಚಿನ್ನನ್ನ ನೆಲಕ್ಕೆ ಟಚ್ ಮಾಡಿ. ಇಲ್ಲಿ ಇನ್ಹೇಲ್ ಮಾಡಿ ಮತ್ತೆ ಎಕ್ಸೇಲ್ ಮಾಡಿ. ಎಸ್, ಈಗ ಮತ್ತೆ ಇನ್ಹೇಲ್ ಮಾಡ್ತಾ ನಿಮ್ಮ ಭುಜ ಕತ್ತನ್ನ ಮೇಲ್ ಮಾಡಿ. ಈಗ ಮತ್ತೆ ಎಕ್ಸೇಲ್ ಮಾಡ್ತಾ ನಿಮ್ಮ ಸೊಂಟದ ಭಾಗವನ್ನ ಮೇಲೆತ್ತಿ ತಲೆಯ ಭಾಗವನ್ನ ಕೆಳಗೆ ಒತ್ತಿ ಎಷ್ಟು ಸಾಧ್ಯ ಆಗುತ್ತಷ್ಟು ಸ್ಟ್ರೆಚ್ ಮಾಡ್ಕೊಳ್ರಿ. ಸಾಧ್ಯವಾದಷ್ಟು ನಿಮ್ಮ ದೃಷ್ಟಿ ನಿಮ್ಮ ಹೊಟ್ಟೆಯ ಭಾಗದ ಮೇಲಿರಲಿ.
ಎಸ್, ಮತ್ತೆ ಹಾಗೆ ಉಸಿರನ್ನು ತೆಗೆದುಕೊಳ್ತಾ ನಿಮ್ಮ ಬಲಗಾಲನ್ನ ಎರಡು ಕಾಲಿನ ಮಧ್ಯೆ ಇಡಿ. ಎಸ್, ನಂತರ ಉಸಿರನ್ನು ಹೊರ ಹಾಕ್ತಾ ನಿಮ್ಮ ಎಡಗಾಲನ್ನ ಬಲಗಾಲಿನ ಜೊತೆ ಸೇರಿಸಿ. ಎಸ್, ಮತ್ತೆ ಉಸಿರನ್ನು ತೆಗೆದುಕೊಳ್ತಾ ಮೇಲ್ ಬನ್ನಿ. ಮತ್ತೆ ಉಸಿರನ್ನು ಹೊರ ಹಾಕ್ತಾ ನಮಸ್ಕಾರ ಸ್ಥಿತಿ. ಎಸ್, ಇದೇ ರೀತಿ ಸೂರ್ಯ ನಮಸ್ಕಾರವನ್ನು ನೀವು ಒಂದು ಐದರಿಂದ ಹತ್ತು ರೌಂಡ್ ಮಾಡಿದರೆ ತುಂಬ ಒಳ್ಳೆಯದು. ಎಸ್, ಮೊದಲಿಗೆ ಬಲಗಾಲನ್ನ ಹಿಂದೆ ಇಟ್ಟು ಮತ್ತೆ ಅದೇ ಬಲಗಾಲನ್ನ ಮುಂದೆ ತಗೊಳ್ಬೇಕು. ಸೆಕೆಂಡ್ ರೌಂಡಲ್ಲಿ ಮತ್ತೆ ಎಡಗಾಲನ್ನ ಹಿಂದೆ ಇಟ್ಟು ಮತ್ತೆ ಅದೇ ಎಡಗಾಲನ್ನ ಮುಂದೆ ತಗೊಳ್ಬೇಕು. ಈ ರೀತಿ ಒಂದು ಸೂರ್ಯ ನಮಸ್ಕಾರವನ್ನು ಅಭ್ಯಾಸ ಮಾಡೋದ್ರ ಜೊತೆಗೆ ನೀವು ಇದನ್ನು ಐದರಿಂದ ಹತ್ತು ಬಾರಿ ಮಾಡಿದರೆ ತುಂಬ ಒಳ್ಳೆಯದು. ಈಗ ನಂತರ ಲೆಗ್ ಸ್ವಿಂಗ್ಸ್ ಅಂತ ಕರಿತೀವಿ, ಅದನ್ನು ಅಭ್ಯಾಸ ಮಾಡೋಣ. ಮೊದಲಿಗೆ ಈ ರೀತಿ ಯಾವುದಾದ್ರೊಂದು ಗೋಡೆ ಅಥವಾ ಏನಾದರೂ ಒಂದು ಸಪೋರ್ಟ್ಗೆ ಇಟ್ಕೊಂಡು ನಿಮ್ಮ ಎಡಗೈಯನ್ನು ಗೋಡೆ ಮೇಲೆ ಇಟ್ಟು ನಂತರ ನೇರವಾಗಿ ನಿಂತ್ಕೊಳ್ರಿ. ಎಸ್, ನಿಮ್ಮ ಎಡಗಾಲು ನೇರವಾಗಿರಲಿ ಮತ್ತೆ ಬಲಗೈಯನ್ನು ಸೊಂಟದ ಮೇಲಿಡಿ. ನಂತರ ನಿಮ್ಮ ಬಲಗಾಲನ್ನ ಹಿಂದಕ್ಕೆ ಮತ್ತೆ ಮುಂದಕ್ಕೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಸ್ಟ್ರೆಚ್ ಮಾಡ್ತಾ ಮೂವ್ಮೆಂಟ್ ಮಾಡ್ತಾ ಬನ್ನಿ. ಎಸ್, ಈ ಥರ one two three four five six seven eight nine ten ten nine eight seven six five four three two one one two three four five six seven eight nine ten ten nine eight seven six five four three two one. Yes, ಈ ರೀತಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಜಾಸ್ತಿ ಪ್ರಮಾಣದಲ್ಲಿ ಅಭ್ಯಾಸ ಮಾಡಿ. ನಂತರ ಅದನ್ನೇ ಇನ್ನೊಂದು ಬದಿಗೆ ಮಾಡುವಂಥದ್ದು. ಸೇಮ್ ನಿಮ್ಮ ಬಲಗೈಯನ್ನು ಗೋಡೆ ಮೇಲೆ ಇಟ್ಟು ಎಡಗೈಯನ್ನು ನಿಮ್ಮ ಸೊಂಟದ ಭಾಗದ ಮೇಲೆ ಇಟ್ಟು ಬಲಗಾಲ ಕೆಳಗೆ ನೇರವಾಗಿರಲಿ. ಎಡಗಾಲನ್ನು ಹಿಂದೆ ಮತ್ತು ಮುಂದೆ ಮೂವ್ಮೆಂಟ್ ಮಾಡ್ತಾ ಬನ್ನಿ. One two three four five six seven eight nine ten ten nine eight seven six five four three two one one two three four five six seven eight nine ten ten nine eight seven six five four three two ಒನ್. ಎಸ್, ಈ ರೀತಿ ಎರಡು ಬದಿಗೆ ಅಭ್ಯಾಸ ಮಾಡುವಂಥದ್ದು. ಇಷ್ಟೊತ್ತು ಹಿಂದೆ ಮತ್ತೆ ಮುಂದೆ ಮಾಡಿದ್ರಿ, ಈಗ ನಂತರ ಸೈಡ್ಗೆ ಅಭ್ಯಾಸ ಮಾಡುವಂಥದ್ದು. ಎಸ್, ಅದೇ ರೀತಿ ಎರಡು ಕೈಗಳನ್ನು ಈ ರೀತಿ ಗೋಡೆಯ ಮೇಲಿಟ್ಟು ನಂತರ ನಿಮ್ಮ ಕಾಲನ್ನು ಬಲಗಾಲನ್ನು ಮೊದಲಿಗೆ ಬಲಬದಿಗೆ ಮೇಲೆ ಕಿಕ್ ಮಾಡುವಂಥದ್ದು. ಸಾಧ್ಯವಾದಷ್ಟು ಎಷ್ಟು ಪ್ರಮಾಣದಲ್ಲಾಗುತ್ತೆ ಅಷ್ಟೇ. Yes, one two three four five six seven eight nine ten ten nine eight seven six five four three two one. Yes, ಇದೇ ರೀತಿ ಎಷ್ಟು ಬೇಕಾದರೂ ಅಭ್ಯಾಸ ಮಾಡಿ. ನಂತರ ಎಡಗೈಗೆ one two three four five six seven eight nine ten ten nine eight seven six five four three two one. ಇದು ಸಂಪೂರ್ಣವಾಗಿ ಲೆಗ್ ಸ್ವಿಂಗ್ಸ್ ರನ್ನಿಂಗ್ಕಿಂತ ಮುಂಚೆ ಮಾಡುವಂಥ ಎಕ್ಸಸೈಸ್, ವಾರ್ಮ್ ಅಪ್, ನಿಮ್ಮ ದೇಹವನ್ನು ಬಿಸಿ ಮಾಡಿಕೊಳ್ಳುವಂಥ ಪ್ರಕ್ರಿಯೆ. ಈಗ ರನ್ನಿಂಗ್ ಆದಮೇಲೆ ಯಾವ ರೀತಿ ನಮ್ಮ ದೇಹವನ್ನು ತಂಪಾಗಿಸ್ಲಿಕ್ಕೆ ಮತ್ತು ರನ್ನಿಂಗ್ ಮಾಡಿರ್ತಕ್ಕಂಥ ರಿಸಲ್ಟನ್ನು ಸರಿಯಾದ ಪ್ರಮಾಣದಲ್ಲಿ ಪಡೆದುಕೊಳ್ಳೋಕ್ಕೆ ನಾವು ಮಾಡಬೇಕಾದಂಥ ಕೆಲವೊಂದಿಷ್ಟು ಆಸನಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ, ಅಭ್ಯಾಸ ಮಾಡ್ತಾ ಹೋಗಿ. ಎಸ್, ಮೊದಲಿಗೆ ಈ ರೀತಿ ವಜ್ರಾಸನದ ಸ್ಥಿತಿಯಲ್ಲಿ ಕುಳಿತುಕೊಂಡು ನಂತರ ನಮ್ಮ ಎರಡು ಕೈಗಳನ್ನು ಮುಂದೆ ಇಟ್ಟು ಉಸಿರನ್ನು ಹೊರ ಹಾಕ್ತಾ ಎರಡು ಕಾಲುಗಳನ್ನು ನೇರ ಮಾಡಿ ಬೆನ್ನನ್ನು ಕೆಳಗೆ ಒತ್ತಿ, ಇದು ಅಧೋಮುಖ ಶ್ವಾನಾಸನ ಅಂತ. ನಿಮ್ಮ ದೇಹದ ಸಂಪೂರ್ಣ ಭಾಗಕ್ಕೆ ಇದು ಸ್ಟ್ರೆಚಸನ್ನು ನೀಡಿ ಆಗಿರ್ತಕ್ಕಂಥ ನೋವು ಸೆಳೆತವನ್ನು ಹೊರ ಹಾಕಲಿಕ್ಕೆ ತುಂಬಾ ಮುಖ್ಯವಾದಂಥ ಆಸನ. ಎಸ್, ಈ ಆಸನದಲ್ಲಿ ಒಂದು ಐದು ಬಾರಿ ಉಸಿರಾಟ ಪ್ರಕ್ರಿಯೆ ನಡೆಸಿ. Yes, one two three four five. Yes, ಈ ರೀತಿ ನೀವು, ನಾನು ಎಕ್ಸಾಂಪಲ್ಗಾಗಿ ಅಷ್ಟೇ ಒಂದು ಐದು ಬಾರಿ ಉಸಿರಾಟ ಪ್ರಕ್ರಿಯೆಯನ್ನು ಮಾಡಿದ್ದೀನಿ. ನೀವು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪ್ರಮಾಣದಲ್ಲಿ ಈ ಆಸನವನ್ನು ಅಭ್ಯಾಸ ಮಾಡಿ, ತೊಂದರೆ ಏನಿಲ್ಲ. ನಂತರ ಎರಡನೇ ಆಸನ ಆಂಜನೇಯ ಆಸನ ಅಂತ ಕರಿತೀವಿ. ನಿಮ್ಮ ಬಲಗಾಲನ್ನ ಹಿಂಗೆ ಮುಂದೆ ಇಟ್ಟು, ಎಸ್, ನಂತರ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಿಮ್ಮ ತೊಡೆಯ ಭಾಗವನ್ನ ಕೆಳಗೆ ಒತ್ತಾ ಬನ್ನಿ. ಎರಡು ಕೈಗಳನ್ನ ಈ ರೀತಿ ಸೊಂಟದ ಮೇಲಿಡಿ. ಎಸ್, ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕೆಳಗೆ ಒತ್ತಾ ಅಭ್ಯಾಸ ಮಾಡಿ. ಎಸ್, ಇಷ್ಟೇ ಹೋಲ್ಡ್ ಮಾಡಿ. One two three four and five. Yes, ಮತ್ತೆ ವಜ್ರಾಸನ ಸ್ಥಿತಿಗೆ ಹೋಗಿ. ಎಸ್, ಈಗ ಇದನ್ನ ಇನ್ನೊಂದು ಬದಿಗೆ ಮಾಡುವಂಥದ್ದು.
ಸೇಮ್ ಅದೇ ರೀತಿ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತಷ್ಟು ತೊಡೆಯ ಭಾಗವನ್ನು ಕೆಳಗೊತ್ತಾ ಕೈಗಳನ್ನು ಸೊಂಟದ ಮೇಲೆ ಇಟ್ಟು ಸಂಪೂರ್ಣವಾಗಿ ಸ್ಟ್ರೆಚ್ ಮಾಡ್ಕೊಳ್ಳ್ರಿ. Yes, one two three four and five. Yes, okay, relax. ನಂತರ ಕೊನೆಯದಾಗಿ ಇನ್ನೊಂದು ಆಸನ, ಸುಶಿರಂಧ್ರ ಆಸನ ಅಂತ ಕರಿತೀವಿ. ಎಸ್, ಮತ್ತೆ ಈ ರೀತಿ ಸಮಸ್ಥಿತಿಯಲ್ಲಿ ಕುಳಿತುಕೊಂಡು ಎಸ್, ನಂತರ ಹಂತ ಹಂತವಾಗಿ ನಿಧಾನವಾಗಿ ಕೆಳಗೆ ಬನ್ನಿ. ಎಸ್, ಈಗ ಎರಡು ಕಾಲುಗಳನ್ನು ಈ ಥರ ವರ್ಟಿಕಲಿ ಫೋಲ್ಡ್ ಮಾಡಿ. ಎಸ್, ನಂತರ ಮೊದಲಿಗೆ ನಿಮ್ಮ ಎಡಗಾಲನ್ನು ಈ ಥರ ಫೋಲ್ಡ್ ಮಾಡಿ. ಎಸ್, ನಿಮ್ಮ ಬಲ ತೊಡೆಯ ಮೇಲೆ ಅಥವಾ ಮೊಣಕಾಲಿನ ಕೆಳಗ ಸ್ವಲ್ಪ ಇಡಿ. ನಂತರ ನಿಮ್ಮ ಎರಡು ಕೈಗಳಿಂದ ನಿಮ್ಮ ಬಲಗೈ ಈ ರೀತಿ ಹೊರಗಡೆಯಿಂದ ಬರಲಿ. ನಂತರ ನಿಮ್ಮ ಎಡಗೈಯನ್ನು ಈ ಎಡಗಾಲಿನ ಮಧ್ಯೆ ಇರ್ತಕ್ಕಂಥ ಗ್ಯಾಪ್ನಲ್ಲಿ ಹಾಕಿ ಲಾಕ್ ಮಾಡಿ. ಎಸ್, ಈಗ ಈ ರೀತಿ ಕಾಲನ್ನು ಎದೆ ಹತ್ತಿರ ಎಷ್ಟು ಸಾಧ್ಯವಾಗುತ್ತಷ್ಟು ತೆಗೆದುಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಎಸ್, ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಹಣೆಯ ಭಾಗವನ್ನು ಮೊಣಕಾಲಿಗೆ ಟಚ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಎಸ್, ಈ ಆಸನದಲ್ಲೂ ಸಹ ಐದು ಬಾರಿ ಉಸಿರಾಟ ಮಾಡಿ. One two three four five. Yes, ಮತ್ತೆ ನಿಧಾನವಾಗಿ ಕಾಲನ್ನು ಬಿಟ್ಟು ಮತ್ತೆ ಮೊದಲನೇ ಸ್ಥಿತಿಗೆ ಬಂದು ನಂತರ ನಿಮ್ಮ ಬಲಗಾಲನ್ನು ಫೋಲ್ಡ್ ಮಾಡಿ. ನಂತರ ನಿಮ್ಮ ಎಡ ತೊಡೆಯ ಮೇಲಿಟ್ಟು ಆಗಲೇ ಹೇಳಿದ ಹಾಗೆ ಎಡಗೈಯನ್ನು ಎಡಗಾಲಿನ ಹೊರಭಾಗದಿಂದ ಲಾಕ್ ಮಾಡಿ. ನಂತರ ಬಲಗೈಯನ್ನು ನಿಮ್ಮ ಬಲಗಾಲಿನ ಮಧ್ಯೆ ಇರ್ತಕ್ಕಂಥ ಗ್ಯಾಪ್ನಲ್ಲಿ ಎಸ್ ಹಾಕಿ ನಂತರ ಎರಡು ಕೈಗಳಿಂದ ಲಾಕ್ ಮಾಡಿ ಸಾಧ್ಯವಾದಷ್ಟು ಕಾಲನ್ನು ಎದೆ ಭಾಗದ ಹತ್ರ ತೆಗೆದುಕೊಂಡು ಬಂದು ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಹಣೆಯ ಭಾಗವನ್ನು ಮೊಣಕಾಲಿಗೆ ಟಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಎಸ್, ಹೋಲ್ಡ್ ಮಾಡಿ. One two three four five. Yes, ಮತ್ತೆ ನಿಧಾನವಾಗಿ ಮೊದಲನೇ ಸ್ಥಿತಿಗೆ ಬಂದು ಹಂತ ಹಂತವಾಗಿ ಮೇಲ್ ಬನ್ನಿ. ಇದಿಷ್ಟು ನೋಡಿದ್ರಲ್ಲ ರನ್ ರನ್ನಿಂಗ್ಕಿಂತ ಮುಂಚೆ ಮಾಡುವಂಥ ಕೆಲವೊಂದಿಷ್ಟು ಎಕ್ಸಸೈಸ್ ಮತ್ತು ರನ್ನಿಂಗ್ ಆದಮೇಲೆ ಕೆಲವು ಮಾಡುವಂಥ ಕೆಲವೊಂದಿಷ್ಟು ಯೋಗ ಅಭ್ಯಾಸ. ಎಸ್, ನಾನು ನಿಮಗೆ ಮುಂಚೆನೇ ಹೇಳಿದ್ದೆ, ನಮಗೆ ವೇಗವಾಗಿ ಓಡಬೇಕು, ಈ ಫಾಸ್ಟ್ ರನ್ನಿಂಗನ್ನು ಮಾಡಬೇಕೆಂದರೆ ಉಸಿರಾಟ ಕ್ರಿಯೆ ಯಾವ ರೀತಿ ಇರಬೇಕಂತ, ಯಾವ ರೀತಿ ಉಸಿರಾಟ ಕ್ರಿಯೆಯನ್ನು ಇಂಪ್ರೂವ್ ಮಾಡ್ಕೊಳ್ಬೇಕೆನ್ನುವಂಥದ್ದನ್ನು.
ಎಸ್, ಬರೀ ಫಾಸ್ಟ್ ರನ್ನಿಂಗಿಗೆ ಅಂತ ಮಾತ್ರ ಅಲ್ಲ, ನಮ್ಮ ದಿನನಿತ್ಯ ಜೀವನದಲ್ಲಿ ಸಹ ನಾವು ಈ ರೀತಿ ಲಾಂಗ್ ಆಗಿ ಬ್ರೀತಿಂಗ್ ಮಾಡೋದ್ರಿಂದ ನಮಗೆ ಆರೋಗ್ಯಕ್ಕೆ ತುಂಬ ಹೆಲ್ಪ್ ಆಗುವಂಥದ್ದು. ಅದಕ್ಕೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಲಾಂಗ್ ಬ್ರೀತಿಂಗನ್ನು ಮಾಡಲಿಕ್ಕೆ ಅಭ್ಯಾಸ ಮಾಡಿ. ಎಸ್, ಅದನ್ನು ಯಾವ ರೀತಿ ಇಂಪ್ರೂವ್ ಮಾಡ್ಕೊಳ್ಬೇಕು ಅನ್ನೋದನ್ನು ನೋಡೋದಾದರೆ, ಎಸ್, ಸಿಂಪಲ್ ಆಗಿ ಈ ರೀತಿ ಸುಖಾಸನದಲ್ಲಿ ಕುಳಿತುಕೊಂಡು ಎರಡು ಹಸ್ತಗಳನ್ನು ಚಿನ್ಮುದ್ರೆಯಲ್ಲಿಟ್ಟು ಬೆನ್ನು ಕತ್ತು ನೇರವಾಗಿರಲಿ, ಎರಡು ಭುಜಗಳು ಸಂಪೂರ್ಣವಾಗಿ ರಿಲ್ಯಾಕ್ಸ್ ಆಗಿರಲಿ. ಎಸ್, ನಂತರ ಕಣ್ಣುಗಳನ್ನು ಮುಚ್ಚಿದ್ದೇ ಇರಲಿ. ಎಸ್, ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಬೇಕು, ನಿಧಾನವಾಗಿ ಉಸಿರನ್ನು ಹೊರಹಾಕಬೇಕು. Yes, deeply inhale and slowly exhale. Yes, deeply inhale and slowly exhale. Yes, ಈ ರೀತಿ ಒಂದು ಹತ್ತರಿಂದ ಇಪ್ಪತ್ತು ಬಾರಿ ಅಭ್ಯಾಸ ಮಾಡಿ. ಎಸ್, ಈ ರೀತಿ ಎಷ್ಟು ಸಾಧ್ಯವಾಗುತ್ತಷ್ಟು ಲಾಂಗ್ ಬ್ರೀತನ್ನು ಅಭ್ಯಾಸ ಮಾಡ್ತಾ ಹೋಗಿ ನಿಮಗೆ ಖಂಡಿತವಾಗಿ ದಿನನಿತ್ಯ ಜೀವನದಲ್ಲಿ ಆಗಿರ್ಬೋದು ಅಥವಾ ನೀವು ರನ್ನಿಂಗ್ ಮಾಡಬೇಕಾದ್ರೆ ನಿಮಗೆ ಇದು ಸಹಾಯವಾಗುವಂಥದ್ದು. ಎಸ್, ನೋಡಿದ್ರಲ್ಲ, ನಾನು ನಿಮಗೆ ನಿಮ್ಮ ರನ್ನಿಂಗ್ ಅಭ್ಯಾಸವು ಸುರಕ್ಷಿತವಾಗಿ ಯಾವುದೇ ತೊಂದರೆ ಇರಲಾರ್ದೇ ಯಾವ ರೀತಿ ಅಭ್ಯಾಸ ಮಾಡಬೇಕೆನ್ನುವಂಥದ್ದು ತಿಳಿಸ್ಕೊಟ್ಟಿದ್ದೀನಿ. ರನ್ನಿಂಗಿನ ಮುಂಚೆ ಯಾವ ರೀತಿ ಮಾಡಬೇಕು, ರನ್ನಿಂಗ್ ನಂತರ ಯಾವ ರೀತಿ ಆಸನಗಳನ್ನು ಮಾಡಬೇಕು, ಮತ್ತು ಬ್ರೀದಿಂಗನ್ನು ಯಾವ ರೀತಿ ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನು ಇವತ್ತಿನ ಯೋಗ ಅಭ್ಯಾಸದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಎಸ್, ಇದನ್ನು ಪ್ರತಿನಿತ್ಯ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಅಭ್ಯಾಸ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ.